ಹಲೋ ಸ್ಟೂಡೆಂಟ್ಸ್, Prabhavi Academy ಗೆ ಸ್ವಾಗತ. ಇಲ್ಲಿ ಬುಕ್ ಕೊಡ್ರಿ. ಬಹುಪದೋಕ್ತಿಗಳ ಅಭ್ಯಾಸ 2.4ರಲ್ಲಿ 12ನೇ ಲೆಕ್ಕ ತಾಳೆ ನೋಡಿ. X cube plus y cube plus z cube minus 3xyz is equal to 1 by 2 x plus y plus z, x minus y whole square plus y minus z whole square plus z minus x whole square. ಇದ್ರೊಳಗ ನಿಮ್ಗ ಇದ್ರದ್ದು ಫಾರ್ಮುಲಾ ಗೊತ್ತೈತಿ. X minus y whole square ಅಂದ್ರ, x minus y whole square ಅಂದ್ರ x square plus y square minus 2xy. Similarly ಇದು ಏನು y minus z ಎಲ್ಲ ಒಂದೇ, y square plus z square minus 2yz. ಹಂಗೆ z minus x z square plus x square minus 2zx. ಹೌದಾ? ಈಗ ನೀವು LHS ಏನೈತಲ್ಲ, RHS ಅದೇ ಬರುವಂಗೆ ನೋಡ್ಕೊ. RHS ಅನ್ನ ಸಂಕ್ಷೇಪಿಸಿ LHS ತರ ಆನ್ಸರ್ ಬರ್ಬೇಕು. ಈಗ ನೋಡ್ರಿ, 1 by 2. ನಿಮ್ದು ಏನೈತಿ ಇಲ್ಲಿ x plus y plus z ಹಂಗೆ ಬರ್ಕೊಡ್ರಿ. ಇಲ್ಲಿ x minus y whole square ಅಂತಂದ್ರ ಈ ಟರ್ಮ್ ಐತಿ, ಏನು x square plus y square minus 2xy. ಈಗ plus y minus z whole square ಅಂತಂದ್ರ
Y square plus y square plus z
y square plus z square minus 2yz plus z minus x ಅಂತಂದ್ರೆ
Z square
z square plus x square minus 2zx, right? ಇಲ್ಲಿ ನೋಡ್ರಿ, ಈಗ 1 by 2 x plus y plus z, ಇಲ್ಲಿ ಎಕ್ಸ್ ಸ್ಕ್ವೇರ್ ಒಂದು, ಇಲ್ಲಿ ಒಂದು, ಎರಡು ಅದ, 2x square. Y square ನೋಡ್ರಿ ಎರಡು ಅದ, ಪ್ಲಸ್ 2y square. ಆಮೇಲೆ ಜೆಡ್ ಸ್ಕ್ವೇರ್ ನೋಡ್ರಿ, ಪ್ಲಸ್ 2z square minus ಇಲ್ಲಿ 2xy minus 2yz minus 2zx.
ಕರೆಕ್ಟಾ? ಈಗ 1/2 ಇದು ಹೆಂಗೈತು ಹಂಗ ಬರ್ಕೊಂಡ್ಬಿಡೋಣ. ಈಗ ಇದ್ರೊಳಗ ಟೂ ಕಾಮನ್ ಐತಿ, ಕರೆಕ್ಟಾ? ಸೊ ಹಂಗಾದ್ರೆ ನಾ ಏನ್ ಮಾಡ್ತೀನಿ, ಇಲ್ಲೇ ಇಂಟು ಟೂ ಕಾಮನ್ ತೆಗೆದ್ಬಿಟ್ಟು x square plus y square plus z square minus xy minus yz minus zx, right? ಇಲ್ಲಿ 1/2 ಐತಿ, ಇಲ್ಲಿ ಟೂ ಐತಿ, ಇದು ಕ್ಯಾನ್ಸಲ್ ಆಯ್ತು, ಟೂ ಟೂ ಕ್ಯಾನ್ಸಲ್ ಆಯ್ತು. ಇಲ್ಲಿ ಏನು ಉಳಿತು? ಬರೇ x plus y plus z ಬ್ರಾಕೆಟ್ನಾಗ x square plus y square plus z square minus xy minus yz minus zx. ಇದು ಯಾವ ಫಾರ್ಮುಲಾದ ಸಂಕ್ಷಿಪ್ತ ರೂಪ? ಇದು ಯಾವ ಫಾರ್ಮುಲಾದ ಸಂಕ್ಷಿಪ್ತ ರೂಪ? ಇಲ್ಲ ಐತಿ ನೋಡ್ರಿ, ಈ ಫಾರ್ಮುಲಾದ ಸಂಕ್ಷಿಪ್ತ ರೂಪ. ಹೌದಾ? ನಿಮ್ಗೆ ಏನ್ ಬಂದೈತಿ ಇಲ್ಲೇ ನೀವು ನೋಡ್ಕೋಬಹುದು. ಇಲ್ಲೇ ಇದೇನ್ ಏನೈತಿಲ್ಲ ಎಲ್ಲ, ಇದೆಲ್ಲಾನು ಇಲ್ಲಿ ನೀವು ನೋಡಬಹುದು, ಕರೆಕ್ಟಾ? ಹಂಗಾದ್ರ ಇದು ಯಾವುದರ ಸಂಕ್ಷಿಪ್ತ ರೂಪ? ಇದರ ಸಂಕ್ಷಿಪ್ತ ರೂಪ ಅಂದ್ರ x cube plus y cube plus z cube minus 3xyz. LHS ದಾಗು ಅದೇ ಐತಿಲ್ಲ, ಸೊ RHS ದಾಗನು ಸೇಮ್ ಅದೇ ಬಂತು. ಅರ್ಥ ಆಯ್ತಾ?